ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಉಲ್ಲನ್ ಮತ್ತು ಬಳೆಯನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾಗಿರುವಂಥ ಸಿಂಪಲ್ಲಾಗಿ ಮಾಡುವಂಥ ಒಂದು ವಾಲ್ ಹ್ಯಾಂಗಿಂಗನ್ನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿದ್ದರೂ ಕೂಡ ನೋಡಲಿಕ್ಕೆ ತುಂಬಾ ಲುಕ್ ಚೆನ್ನಾಗಿರತ್ತೆ. ಇದನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವಾಗ ನಾನು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಬ್ಯಾಂಗಲನ್ನು ತೊಗೊಂಡಿದ್ದೀನಿ. ಇದು ಗಾಜಿನ ಬಳೆನೇ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಉಲ್ಲನನ್ನು ಸುತ್ಕೊಳ್ತಾ ಇದ್ದೀನಿ. ಈ ರೀತಿ ಸುತ್ತಬಿಟ್ಟು ನೀಟಾಗಿ ಲಾಸ್ಟಲ್ಲಿ ಒಂದು ನಾಟನ್ನು ಹಾಕ್ಕೊಂಡು ತೊಗೊಂಬರ್ತೀನಿ. ನೋಡಿ, ಈ ರೀತಿ ಫುಲ್ಲು ಸುತ್ತಾದಮೇಲೆ ಒಂದು ನಾಟನ್ನು ಹಾಕ್ಕೊಂಡು ಆನಂತರ ಎರಡು ಬದಿಯಿಂದ ಮತ್ತೆ ಬೇರೆ ಬೇರೆ ಮಾಡ್ಕೊಂಡು ಒಂದು ನಾಟನ್ನು ಕೂಡ ಹಾಕ್ಕೊಂಡು ಟೈಟಾಗಿ ನಾಟ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ ಉಳಿದಿರೋ ದಾರವನ್ನು. ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ನೋಡಿ, ಈ ರೀತಿ ಬಳೆಯನ್ನು ಒಂದು ಸತಿ ಸುತ್ತಿಟ್ಕೊಂಡ್ಬಿಟ್ರೆ ತುಂಬ ಫಾಸ್ಟಾಗಿ ಆಗತ್ತೆ. ಗಾಜಿನ ಬಳೆಗಳು ಕೈಗೆ ಹಿಡಿಸ್ತಾ ಇರೋವಂಥದ್ದು ತುಂಬ ಇದ್ದರೆ ಈ ರೀತಿ ನೀವು ಅದನ್ನು ಮಾಡ್ಬೋದು. ಸುಮ್ಮನೆ ಇಡೋದ್ರ ಬದಲು ಈ ರೀತಿ ಅಲಂಕಾರಿಕ ವಸ್ತುವನ್ನಾಗಿ ತಯಾರಿಸ್ಕೊಳ್ಬೋದು. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ. ಹಾಗೆಯೇ ನೋಡಿ, ಈ ರೀತಿ ನಾನು ಜೋಡಿಸಿಟ್ಕೊತಾ ಇದ್ದೀನಿ ಈ ರೀತಿ. ನಂತರ ನಾನು ಗ್ಲೂ ಗನ್ನನ್ನು ತೊಗೊಂಡು ಈ ರೀತಿ ಗಮ್ಮನ್ನು ಹಾಕ್ಕೊಂಡು ಇದನ್ನು ಅಂಟಿಸ್ಕೊತಾ ಇದ್ದೀನಿ. ನೋಡಿ, ಟೈಟಾಗಿ ಅಂಟಿಸ್ಕೊಳ್ಳಿ. ಬೇಕು ಅಂದರೆ ಇದೇ ಕಲರ್ ದಾರವನ್ನು ಕೂಡ ನೀವು ನಾಟ್ ಮಾಡ್ಕೊಳ್ಬೋದು, ಅಥವಾ ಗಮ್ ಇಲ್ಲ ಅಂತಂದರೆ ಈ ರೀತಿ ಜೋಡಿಸ್ಕೊಂಡು ಅದೇ ಕಲರಿನ ನೀವು ಯಾವ ಕಲರ್ ಉಪಯೋಗಿಸಿರ್ತೀರಲ್ಲ ಉಲ್ಲನ್ನು ಅದೇ ಕಲರ್ ದಾರನ ಹಾಕಿ ಈ ರೀತಿ ನಾಟನ್ನು ಕೂಡ ನಾಟ್ ಹಾಕ್ಕೊಂಡು ಟೈಟಾಗಿ ಕಟ್ಕೋಬೋದು, ಚೆನ್ನಾಗಿರತ್ತೆ. ನಾನು ಗ್ಲೂ ಗನ್ನನ್ನು ಹಾಕಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಇದೇ ರೀತಿ ನಾನು ಎಲ್ಲವನ್ನು ಕೂಡ ಅಂಟಿಸ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈ ರೀತಿ. ನೋಡಿ, ಇವಾಗ ಎಲ್ಲ ಅಂಟಿಸಿದ್ದಾದಮೇಲೆ ನೋಡಿ ಈ ರೀತಿ ಕಾಣುತ್ತೆ. ತುಂಬ ಟೈಟಾಗಿ ಚೆನ್ನಾಗಿ ಕೂತಿದೆ. ಇವಾಗ ನೋಡಿ, ಈ ಥರದ್ದು ನಾನು ಆರ್ಟಿಫಿಷಿಯಲಾಗಿ ಇದು ನಮಗೆ ಸಿಗತ್ತೆ. ನಾನು ಇದು ಇಲ್ಲ ಅಂತಂದರೆ ನೀವು ಉಲನ್ನಲ್ಲೇ ನೀವು ಪಾಮ್ ಪಾಮ್ ಬಾಲ್ ಥರ ಕಲರ್ ಕಲರಾಗಿ ಮಾಡ್ಕೊಳ್ಬೋದು. ನಾನು ಇದನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಈ ರೀತಿ ಇದನ್ನು ಎಲ್ಲ ಕಡೆ ಗಮ್ ಹಾಕಿ ಅಂಟಿಸ್ಕೊಂಡ್ರೆ ಆಯಿತು. ತುಂಬ ಫಾಸ್ಟಾಗಿ ಆಗತ್ತೆ. ನೀವು ಏನಾದರೂ ಉಲ್ಲನ್ ಪಾಮ್ ಪಾಮ್ ಮಾಡ್ತೀರಾ ಅಂತಂದರೆ ಒಂದು ಐದು ನಿಮಿಷ ಇದಕ್ಕೆ ಎಕ್ಸ್ಟ್ರಾ ಕೆಲಸ ಹಿಡಿಯುತ್ತೆ ಅಷ್ಟೇ, ಬಿಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಸ್ಟಿಕ್ ಮಾಡಿದ್ದಾದಮೇಲೆ ನಾನಿಲ್ಲಿ ಮಧ್ಯದಲ್ಲಿ ಗ್ರೀನ್ ಕಲರ್ ಮಣಿಯನ್ನು ಕೂಡ ಅಂಟಿಸ್ಕೊತಾ ಇದ್ದೀನಿ. ಅಷ್ಟು ಅಂಟಿಸ್ಬಿಟ್ಟು ಮೇಲ್ಗಡೆ ಅದಕ್ಕೆ ಸಿಕ್ಸೋದಕ್ಕೆ ಬರೋ ಥರ ಒಂದು ಆರೆಂಜ್ ಕಲರ್ ದಾರವನ್ನೇ ನಾನು ಇಲ್ಲಿ ಕಟ್ಕೊತಾ ಇದ್ದೀನಿ. ಅಷ್ಟು ಮಾಡಿದ್ರೆ ನಮ್ಮ ವಾಲ್ ಹ್ಯಾಂಗಿಂಗ್ ರೆಡಿ ಆಗಿಬಿಡುತ್ತೆ. ತುಂಬಾ ಸಖತ್ತಾಗಿ ಕಾಣುತ್ತೆ ಗೋಡೆಗೆ ಹಾಕಿದಾಗ.
ನೋಡಿ, ಈ ರೀತಿ ಗ್ರೀನ್ ಕಲರ್ ಮಣಿಯನ್ನು ಕೂಡ ನಾನಿಲ್ಲಿ ಸ್ಟಿಕ್ ಮಾಡ್ಕೊತೀನಿ. ನಿಮ್ಗೆ ಯಾವ ರೀತಿ ಮಣಿಗಳು ಬೇಕೋ ಆ ಥರ ಸ್ಟಿಕ್ ಮಾಡ್ಕೊಳ್ಬೋದು, ನಿಮ್ಮ ಮನೇಲಿ ಯಾವ ರೀತಿ ಇದೆ ಆ ಥರದ್ದು. ನೋಡಿ, ಈ ಥರ ನನ್ನ ಚಾನಲಲ್ಲಿ ಅಡುಗೆ ವೀಡಿಯೋಗಳು, ರಂಗೋಲಿ ವೀಡಿಯೋಗಳು ಕೂಡ ಬರ್ತಾ ಇರುತ್ತೆ ಫ್ರೆಂಡ್ಸ್. ಅದನ್ನು ಕೂಡ ವಾಚ್ ಮಾಡಿ ಸಪೋರ್ಟ್ ಮಾಡಿ. ವಿಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಮೇಲ್ಗಡೆ ನೋಡಿ ಈ ಥರದ್ದು ಆರೆಂಜ್ ಕಲರ್ ದಾರವನ್ನು ಹಾಕಿ ನಾಟ್ ಮಾಡ್ಕೊತಾ ಇದ್ದೀನಿ. ಡಬಲ್ ದಾರ ಮಾಡ್ಕೊಂಡಿದ್ದೀನಿ ನಾನು, ಸ್ಟಿಫಾಗಿ ನಿಂತ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ. ಈ ರೀತಿ ಮಾಡಿ ಇವಾಗ ಗೋಡೆಗೆ ಹಾಕಿಬಿಟ್ಟು ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೆ ಫೈನಲ್ ಲುಕ್ಕನ್ನು ಕೂಡ ನಾನಿಲ್ಲಿ ತೋರಿಸ್ತೀನಿ. ನೋಡಿ, ಈ ಥರ ನಾಟ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋ ದಾರವನ್ನು ಕಟ್ ಮಾಡ್ಕೊಂಬಿಡಿ. ನೋಡಿ, ಎಕ್ಸ್ಟ್ರಾ ದಾರವನ್ನು ಕಟ್ ಮಾಡಿ ತೆಗಿತೀನಿ. ಇವಾಗ ಗೋಡೆಗೆ ಹಾಕ್ಬಿಟ್ಟು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.